ಈಗ ಘರ್ ವಾಪಸಿ ಆಗಿರಲ್ಲ, ಈ ಯಾವಾಗ ಹೋಗಿದ್ರಿ, ಯಾಕೆ ಹೋಗಿದ್ರಿ ಮತ್ತು ಯಾಕೆ ವಾಪಸ್ ಬಂದ್ರಿ ಹೇಳ್ರಿ.
ನಮ್ಗೆ ಆರಾಮಿದ್ದಿಲ್ಲ ರೀ. ನಾವು ಚರ್ಚಿಗೆ ಹೋಗಿದ್ವಿ, ಗುತ್ತಿಗೆ ಹೋಗಿದ್ದೀವಿ ರೀ. ಗುತ್ತಿ ಚರ್ಚಿಗೆ ಹೋಗಿದ್ವಿ. ಏನಂದರು, ನೀವು ಧರ್ಮದಾಗ ಕಲ್ರಿ, ನಮ್ಮ ಕ್ರಿಶ್ಚಿಯನ್ಸ್ದಾಗ ಕಲ್ರಿ, ಯೇಸು ಸ್ವಾಮಿ ನಿಮ್ಗೆ ಒಳ್ಳೇದು ಮಾಡ್ತಾನ ಅಂತ ಕೇಸಿ ನಮ್ಗೆ ಕೆಲವು ಮಂದಿ ಹೇಳಿದ್ರಿ. ನಾವು ಹೋಗಿದ್ದೀವಿ. ಹೋಗಿದ ನಂತರ ಮತ್ತೆ ತಿರುಗಿ ಒಂದು 4 ವರ್ಷ ಆಯ್ತು ರೀ ನಾವು ಹೋಗಿ. ಹೋದ ಮೇಲೆ ಮತ್ತೆ ಏನಾಯಿತು, ನಾವು ಮೊದಲು ನಮ್ಮ ಮಂದಿಯವರು ಆಂಜನೇಯ ಸ್ವಾಮಿ, ಯಾಕಂದರೆ ನಾವು ನಡ್ಕೋತ ಆಂಜನೇಯ ಸ್ವಾಮಿಗೆ ನಡ್ಕೊಂತಿದ್ದೆ. ಹೋದ ನಂತರ ಮತ್ತೆ ತಿರುಗಿ ಏನಾಯಿತು, ಅಲ್ಲಿಂದ ನನಗೆ ಒಟ ಚಂಚಲ ಮನ್ಸಲ ಕೂತು ಒಟ ಕನಸಿನಾಗ ಬರೋದು, ಅದು ಮಾಡೋದು, ನನಗೆ ಒಂಥರ ಅದು ಇದಾಗ್ತಿತ್ತು. ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಮನೆಗೆ ಹೊಡೆದಾಟ, ಜಗಳ, ದುಡ್ಡು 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 ಮನೆಗೆ ಹತ್ತಿದ್ದಿಲ್ಲ, ಮೈಗೆ ಹತ್ತಿದ್ದಿಲ್ಲ, ಎಲ್ಲ ಹಿಂಗೆ ಕಿರಿಕಿರಿ ಇತ್ತು ರೀ. ನಾವು ಎಲ್ಲರೂ ತಿಳ್ಕೊಂಡ್ವಿ. ತಿಳ್ಕೊಂಡ ನಂತರ ಮತ್ತೆ ತಿರುಗಿ ನಮ್ಮ ಧರ್ಮಕ್ಕೆ ನಾವು ವಾಪಸ್ ಬರ್ಬೇಕಂತ ನಮ್ಗೆ ಅನಿಸಿತ್ತು ರೀ. ನಮ್ಮ ಮನಸ್ಫೂರ್ತಿ ನಾವು ಹೊರಗಡೆ ಬಂದಿದ್ವಿ ಅಷ್ಟೇ.
ಇವತ್ತು ವಾಪಸ್ ಬಂದಿರಿ, ಮತ್ತೆ ವಾಪಸ್ ಹೋಗಲ್ಲ?
ಹೋಗಲ್ಲ ರೀ, ವಾಪಸ್ ಹೋಗಲ್ಲ.
ಈಗ ಮೊದಲು ಇಲ್ಲಿದ್ದರೆ ಈಗನೂ ವಾಪಸ್ ಬಂದಿರಲ್ಲ, ಅಲ್ಲಿಗೆ ಇಲ್ಲಿಗೆ ಏನು ವ್ಯತ್ಯಾಸ ಅದ? ಇಲ್ಲಿ ಚಲೋ ಅಲ್ಲಿ ಚಲೋ ಇತ್ತ, ಇಲ್ಲಿ ಚಲೋ ಇತ್ತ?
ಇಲ್ಲಿ ಚಲೋ ಇತ್ತು ರೀ.
ಇಲ್ಲಿ ಚಲೋ.
ಬಂದಿದ್ದೆ ನಮ್ಗೆ ಚಲೋ ಆಗ್ಯದ ರೀ. ನಾವು ಹೋದಾಗ ಬರೀ ಕಷ್ಟದಾಗಿದ್ದೀವಿ ರೀ. ಈಗ ಬಂದ ಮೇಲೆ ನಮ್ಗೆ ಒಳ್ಳೇದಾಗ್ಯದ ರೀ.
ಅಂದ್ರೆ ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಅನಿಸ್ತ?
ಸುಳ್ಳು ಅಂತ ಅನಿಸ್ತು.
ಈಗ ಇಲ್ಲಿ ಎಲ್ಲ ಇದು ಎಲ್ಲರೂ ನಿಮ್ಮವರೆಲ್ಲ ಅದಾರಲ್ಲ, ಇವ್ರು ಆರಾಮ್ ಸಂತೋಷದಿಂದ ಅದಾರ ಅಂತ ಅನ್ಸುತ್ತೆ.
ಸಂತೋಷದಿಂದ ಅದಾರ. ನಮ್ಮ ಹೆಸರು ವೆಂಕಟೇಶ್ ರೀ.
ನಿಮ್ಮ ಹೆಣ್ಮಕ್ಳ ಹೆಸರು?
ದೇವಮ್ಮ.
ಒಟ್ಟು ನಾಲ್ಕು ಮಂದಿ, ಎಷ್ಟು ಮಂದಿ ಬಂದ್ರಿ ವಾಪಸ್?
ಇಬ್ಬರೇ ಇಬ್ಬರೇ ರೀ.
ನೀವಿಬ್ರು ಮತ್ತೆ ಮಕ್ಕಳು?
ಮಕ್ಕಳಿಬ್ಬರು, ನಾವಿಬ್ಬರು.
ವಾಪಸ್ ಬಂದ್ರಿ.
ಏನು ಇವ್ರ ಕುಟುಂಬ ಮತಾಂತರಗೊಂಡಿತ್ತು. ಸಾಕಷ್ಟು ಮತಾಂತರ ವಿಚಾರಗಳು ಇವತ್ತು ಆಲ್ರೆಡಿ ಎಲ್ಲರ ಗಮನಕ್ಕಿದೆ. ಅದೇ ರೀತಿಯಿಂದ ಇವರಿಗೆ ಆಸೆ ಆಮಿಷಗಳಿಂದ ವಿಚಾರಗಳನ್ನು ತಿಳಿಸಿ ಮತಾಂತರ ಮಾಡಿದ್ರು. ಅದನ್ನು ಅವರ ಮನಸ್ಸಿಗೆ ಶಾಂತಿ ಅಸಮಾಧಾನ ಇದೆ, ನಾವು ಕೂಡ ಮತ್ತೆ ಮರಳಿ ಮಾತೃಧರ್ಮಕ್ಕೆ ಬರ್ತೀವಿ ಅನ್ನೋ ವಿಚಾರಗಳನ್ನು ನಮಗೆ ಬಂದು ತಿಳಿಸಿದಾಗ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅದೇ ರೀತಿಯಿಂದ ಸನಾತನ ಧರ್ಮದ ವಿಧಿ ವಿಧಾನಗಳ ಮುಖಾಂತರ ಮತ್ತು ಸ್ವಾಮಿಗಳ ಮುಖಾಂತರ ಇವತ್ತು ಮತ್ತೆ ಮರಳಿ ಮಾತೃಧರ್ಮಕ್ಕೆ ತರುವಂಥ ಕೆಲಸ ಮಾಡಿದ್ವಿ. ಅದೇ ರೀತಿಯಿಂದ ಇದೇ ಯಾವ ಮತಾಂತರ ಷಡ್ಯಂತ್ರ ಅತಿ ಹೆಚ್ಚಾಗ್ತಿದೆಯೋ ಇದನ್ನು ತಡೀತಕ್ಕಂಥ ಕೆಲಸ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ನಿರಂತರವಾಗಿ ಮುಂದುವರಿಸ್ತದ. ಯಾರ್ಯಾರು ಈ ಷಡ್ಯಂತ್ರದಲ್ಲಿ ಅಂದ್ರೆ ಈ ಷಡ್ಯಂತ್ರದಲ್ಲಿ ಆ ವಿಚಾರಗಳಿಗೆ ಆಸೆ ಆಮಿಷಕ್ಕೆ ಏನು ಬಲಿಯಾಗಿರ್ತಾರ ಬಡ ಕುಟುಂಬ ಅಂತವ್ರಿಗೆ ತಿಳುವಳಿಕೆ ಹೇಳಿ ಮತ್ತೆ ಮಾತೃಧರ್ಮಕ್ಕೆ ಕರ್ಕೊಂಬರುವಂಥ ಕೆಲಸ ನಿರಂತರ ಬಜರಂಗದಳ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ.
ಈಗ ಏನಾದರೂ ನಡೆದ್ರೆ ನಿಮಗೆ ಹೆಂಗೆ ಸಂಪರ್ಕ ಮಾಡಬೇಕು ಅವರು? ಸಪೋಸ್ ಈಗ ಇವ್ರಂಥವ್ರು ಬೇರೆದವ್ರು ಇರ್ತಾರೆ, ಅವ್ರು ನಿಮಗೆ ಸಂಪರ್ಕ ಹೆಂಗೆ ಮಾಡಬೇಕು?
ಯಾವ ರೀತಿಯಿಂದ ಸಂಪರ್ಕ ಮಾಡ್ಬೇಕಂದ್ರೆ, ನಗರದಾಗ ಯಾವುದೇ ರೀತಿಯಿಂದ ಮತಾಂತರ ವಿಚಾರಕ್ಕೆ ಏನಾದರೂ ತಮಗೆ ಬಂದ ಆಸೆ ಆಮಿಷಗಳನ್ನು ಒಡ್ತಕ್ಕಂಥ ಕೆಲಸ ಆದ್ರೆ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಸಾಕಷ್ಟಿದ್ದಾರೆ. ಅದೇ ರೀತಿಯಿಂದ ಯಾರಾದರೂ ಕೂಡ ನೀವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳಕ್ಕೆ ಸಂಪರ್ಕ ಮಾಡಿದ್ರೆ ಸಾಕು, ನಾವು ಕೂಡ ಅಲ್ಲಿ ಬಂದು ತಡಿತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ನಿಮಗೆ ಏನಾದರೂ ಮರಳಿ ಮಾತೃಧರ್ಮಕ್ಕೆ ಬರ್ತಕ್ಕಂಥ ವಿಚಾರಗಳನ್ನು ತಿಳಿಸಿದಾಗ ನಿಮ್ಮನ್ನು ಕೂಡ ತರುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ.
ಶಿವಕುಮಾರ್ ಸುಕ್ಲೂರ್, ಬಜರಂಗ ದಳದ ಕಲಬುರಗಿ ವಿಭಾಗದ ಸಹ ಸಂಯೋಜಕ.
ಇಲ್ಲಿ ಬುಡಗ ಜಂಗಮ ಸಮಾಜದ್ದು ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದು, ಇಂಥವು ಧರ್ಮ ಕಾರ್ಯಕ್ರಮಗಳನ್ನು ಭಾಳಷ್ಟು ಮಾಡ್ಕೊತ ಬಂದಿದ್ದೀನಿ ನಾನು. ಎಷ್ಟೋ ಮಂದಿ ನಮ್ಮ ಮಂದಿ ಕ್ರಿಶ್ಚಿಯನ್ಗೆ ಹೋದ್ರನ್ನ ಅಷ್ಟು ಮಂದಿ ನಾನು ಘರ್ ವಾಪಸ್ ಮಾಡಿ ಮನೆಗೆ ಮರಳಿ ಕರ್ಸ್ಕೊಂಡಿನಿ. ಇನ್ನೂ ನಾನು ಮುಂದೆ ಮಾಡ್ತೀನಿ ಅಂತ ಹೇಳ್ತಾ ನಾನು ಬಯಸೋದು ಏನಂದರೆ, ನಮ್ಮ ಧರ್ಮ ಇದ್ದದ್ದೇ ಸಣ್ಣದು, ಸಣ್ಣ ಇವು ಸಮಾಜ ನಮ್ಮದು ಬುಡಗ ಜಂಗಮ ಸಮಾಜದ್ದು. ಆದ್ರೆ ಅದು SC ಸೌಲಭ್ಯ ತೊಗೋಬೇಕು. ಆ ಕ್ರಿಶ್ಚಿಯನ್ದಾಗ ಹೋದರೆ SC ಸೌಲಭ್ಯ ಸಿಗೋದಿಲ್ಲ. ಅವ್ರ ಕಾಸ್ಟ್ ಇನ್ಕಮ್ ಬಂದರೆ ನಮ್ಗೆ SC ಸೌಲಭ್ಯ ಸಿಗೋದಿಲ್ಲ. ಮೊದಲೇ ನಾವು ಗುಡಿಸಿದ ಕಾಲವರಣ ಮಾಡ್ಕಂತ ಸಣ್ಣ ಪುಟ್ಟ ಜೀವನ ಇದು ಕಾರ್ಯಕ್ರಮ ಮಾಡ್ಕೊಂಡು, ಸಣ್ಣ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು, ದೊಡ್ಡ ದೊಡ್ಡ ವ್ಯಾಪಾರಸ್ಥರಲ್ಲ. ಹಂಗಾಗಿ ನಾವು ಮುಂದೆ ಬಡತನ ರೇಖೆಗೆ ಮತ್ತೆ ಪೂರ ನುಗ್ಗಬಾರ್ದಂತ ಹೇಳ್ತಾ, ಇವು ನಮ್ಮ ಹಿಂದೂ ಧರ್ಮಕ್ಕೆ ನಾವು ತೊಗೊಂಡು ಬರ್ಬೇಕನ್ನೋದು ನಮ್ಮ ತುಂಬ ಆಸೆ ಇದೆ. ಮುಂದಾದ್ರೆ ಇನ್ನೂ ಹಿಂದೂ ಧರ್ಮಕ್ಕೆ ತೊಗೊಂಡು ಬರ್ತೀವಿ. ಇಲ್ಲೇ ನಮ್ಮ ಇದ್ದಂಥ ಇಲ್ಲೇ ಯಾದಗಿರಿನಲ್ಲೇ ಎಷ್ಟೋ ಮಂದಿ ನಮ್ಮ ಬುಡಗ ಜಂಗಮ ಸಮಾಜದವರು ಅವು ಕ್ರಿಶ್ಚಿಯನ್ರಾಗಿಬಿಟ್ರು ಅವರು. ಆದರೆ ತಹಸೀಲ್ ಆಫೀಸಿಗೆ ಗೊತ್ತು, ಎಲ್ಲ ಎಲ್ಲ ಆಫೀಸುಗಳಿಗೆ, ಮುನ್ಸಿಪಾಲ್ಟಿ ಆಫೀಸು, ತಹಸೀಲ್ ಆಫೀಸು, ಕೆಲವು ಜಿಲ್ಲಾ ಅಧಿಕಾರಿ ಆಫೀಸು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಫೀಸು ಎಲ್ಲಷ್ಟು ಮಂದಿ ಗೊತ್ತಿದ್ದುನ ಅವ್ರಿಗೆ ಯಾರು ಏನು ಅನಪಿಲ್ಲ. ಯಾಕಂದರೆ ಒಂದು ಕಾನೂನು ಇರ್ತದೆ. ನಾವಂತೀವಿ, ನೀನು ಹೋಗ್ತಲಪ್ಪ ಹೋಗು, ಆದರೆ ನಮ್ಮ SC ಇದು ಸರ್ಟಿಫಿಕೇಟ್ ಕೊಟ್ಟು ನೀನು ಅದು ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ತೊಗೊಂಡು ಹೋಗ್ಬಿಡು ನೀನು. ಆದ್ರೆ ಅವ್ರು ಓದದ್ದಲ್ದೆ ಇನ್ನೂ ಕೆಲವು ಮಂದಿನ ಆಸೆ ಆಮಿಷ ಒಡ್ಡಿ ಅವರಿಗೆ ರೋಗ ರುಜಿನ ನಿವಾರಣೆ ಆಗ್ತದ, ಅವ್ರಿಗೆ ಶ್ರೀಮಂತರ ಆಗ್ತಾರ ಮತ್ತು ಸ್ವರ್ಗಕ್ಕೆ ಹೋಗ್ತಾರ, ಅವ್ರು ನಿಮ್ಮ ಎಲ್ಲ ಒಟ್ಟು ಬಡತನ ಹಿಂಗ್ತದ ಅಂತ ಹೇಳಿ ನಮ್ಮವರೇ ಹೇಳಿ ನಮ್ಮವ್ರಿಗೆ ತಲೆ ಕೆಡಿಸಿ ನಮ್ಮವರೇ ಎಷ್ಟೋ ಮಂದಿ ಹೋಗ್ಯಾರ. ಒಂದು ಆಯ್ತಾರ ಆಯ್ತಾರ ಪ್ರತಿ ಎಷ್ಟೋ ಮಂದಿ ಅವರು ಅವ್ರ ಡ್ರೆಸ್ ಹಾಕೊಂಡು ಎಲ್ಲ ಒಂದು ಸ್ನಾನ ಮಾಡಿಕೊಂಡು ಡ್ರೆಸ್ ಹಾಕೊಂಡು ಹೋಗ್ಬಿಡ್ತಾರೆ. ಬೈಬಲ್ ಹಿಡ್ಕೊಂಡು ಎಲ್ಲೆಲ್ಲಿ ಚರ್ಚ್ ಎಲ್ಲೆಲ್ಲಿ ಇರ್ತಾವೆ ಅಲ್ಲಿ ಹೋಗ್ಬಿಡ್ತಾರೆ ಅವ್ರು. ಇಲ್ಲೇ ನಮ್ಮ ಓಣಿಗೆ ಒಳದಾಗನೇ ಕೆಲವು ಚರ್ಚ್ ಮಾಡ್ಕೊಂಡಾರ ಅವ್ರು. ಆ ಚರ್ಚಿನ ಎಲ್ಲ ಮಂದಿ ಕುಂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ ಅವರು. ಆದರೆ ಇದು ಭಾಳ ಅನ್ಯಾಯ ಇದು. ನಮ್ಗೆ ಏನಂದರೆ ನಮ್ಮ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಕಾಸ್ಟ್ ಇನ್ಕಮ್ ಉಳಿಬೇಕು, ನಮ್ಗೆ ಬಡತನ ಹಿಂಗಬೇಕಂತ ಕೇಸಿ ಬಾಬಾ ಸಾಹೇಬ್ ಹೇಳಿದರೆ ಇವರೆಲ್ಲ ಒಯ್ದು ಕೇಸಿ ಎಕಡೋ ಒಯ್ದು ಮುಟ್ಸಲಕೈತಾರ. ಅದು ನಮ್ಗೆ ಇಷ್ಟ ಇಲ್ಲ. ಮುಂದಿನ ಸಲ ಹಿಂಗೆ ಮಾಡ್ಕೊಂತ ಹೋದಾಗ ನಾವು ಹೋರಾಟಗಳಿಬೇಕಾಗ್ತದ. ಇದ್ರ ಬಗ್ಗೆ ನಾವು ಎಚ್ಚರ ಹೇಳಕ್ಕೆ ನಾನು ಬಯಸ್ತೀನಿ. ನಾನು ಜಿಲ್ಲಾ ಅಧ್ಯಕ್ಷ ಶಂಕರ್ ಶಾಸ್ತ್ರಿ ನನ್ನ ಹೆಸರು.